ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದ್ರೌಪದಿ ದೇವಿ ಪ್ರಚೋದಯಾತ್. ಕಟಾರಪಾಳ್ಯ ಕ ದ್ರೌಪದಿ ಸಮೇತ ಧರ್ಮರಾಯ ಸ್ವಾಮಿ ದೇವಸ್ಥಾನ. ಈ ದಿನ ಈ ದೇವಾಲಯವು ನೂರಾರು ವರ್ಷಗಳ ಹಿಂದಿನ ದೇವಾಲಯ. ನೂರಾರು ವರ್ಷಗಳ ಹಿಂದಿನಿಂದಲೂ ಕರಗ ಮಹೋತ್ಸವ ನಡೆದುಕೊಂಡು ಬಂದಿದ್ದು, ಇಂದು ಕಟಾರಪಾಳ್ಯದಲ್ಲಿ ಕರಗ ಮಹೋತ್ಸವ ಪ್ರಾರಂಭವಾಗಿದ್ದು, ಈ ದಿನ ಮೊದಲನೇ ದಿನವಾಗಿದ್ದರಿಂದ ಇದು ಸಪ್ತಾಹ್ನಿಕ ಮಹೋತ್ಸವ. ಅಂದರೆ ಏಳು ದಿನದ ಕಾರ್ಯಕ್ರಮ ನಡೆಯುತ್ತೆ. ಸಪ್ತಾಹ್ನಿಕ ಅಂದರೆ ಏಳು ದಿನ ಕಾರ್ಯಕ್ರಮ. ಮೊದಲನೇ ದಿನ ಧ್ವಜಾರೋಹಣ
ಹಾಂ ಸರ್.
ಮಹೋತ್ಸವ ನಡೆದು, ಕೊನೆಯ ದಿನ ವಸಂತೋತ್ಸವ ಎಲ್ಲ ನಡೆದು ಮುಕ್ತಾಯವಾಗುತ್ತೆ. ಆದ್ದರಿಂದ ಈ ಸಪ್ತಾಹಿಕ ಮಹೋತ್ಸವಕ್ಕೆ ಎಲ್ಲರೂ ಭಕ್ತಾದಿಗಳೆಲ್ಲ ಆಗಮಿಸಿ ದೇವರ ದರ್ಶನ ಪಡೆದು ಅನುಗ್ರಹ ಪಡೆಯಬೇಕಾಗಿ ವಿನಂತಿ.
ನಗರ ಕಟಾರಿಪಾಳ್ಯದಲ್ಲಿ ಅನಾದಿ ಕಾಲದಿಂದ ನೆಲೆಸಿರುವ ಶ್ರೀ ಧರ್ಮರಾಯ ಸ್ವಾಮಿ ಹಾಗೂ ದ್ರೌಪದಿ ದೇವಾಲಯ ಸುಮಾರು ಸುಮಾರು ನೂರಾರು ಸಾವಿರಾರು ವರ್ಷಗಳ ಹಿಂದಿನಿಂದ ನಡೆದುಕೊಂಡು ಬಂದಿರ್ತದೆ. ಇದು ಕಾರ್ಯಕ್ರಮವು ಕೋಲಾರ ನಗರದಲ್ಲಿ ಪ್ರಪ್ರಥಮವಾಗಿ ಕೋಲಾರ ಜಿಲ್ಲೆಗೆ ಒಂದೇ ಕರಗ ಇದ್ದಿದ್ದು ಫಸ್ಟು. ಆಮೇಲೆ ಕಾರಣಾಂತರಗಳಿಂದಾಗಿ ಕಾರಂಜಿಕಟ್ಟೆ, ಈಗ ಕಾರಂಜಿಕಟ್ಟೆ ಹೋಗಿ ನಲವತ್ನಾಲ್ಕು ಕರಗ ಆಗಿದೆ ಕೋಲಾರ ಜಿಲ್ಲೆಯಲ್ಲಿ. ಕೋಲಾರ ಜಿಲ್ಲೆಗೆ ಸರ್ಕಾರದಿಂದ ಈಗ ಮೂರು ಕೋಟಿ ಅನುದಾನ ರಿಲೀಸ್ ಆಗಿದ್ದು ನೂರ ಮೂವತ್ತೆಂಟು ಕರಗಗಳಿಗೆ ಕರ್ನಾಟಕ ಸರ್ಕಾರ ರಿಲೀಸ್ ಮಾಡಿದೆ. ಅದರಲ್ಲಿ ದೇವಸ್ಥಾನಗಳಿಗೆ, ಎಲ್ಲ ದೇವಸ್ಥಾನಗಳಿಗೂ ಹಂಚಿಕೆ ಕೂಡ ಆಗಿದೆ ಕೋಲಾರ ಜಿಲ್ಲೆಯಲ್ಲಿ. ಈಗ ನಮ್ಮ ಕಟಾರಪಾಳ್ಯದಲ್ಲಿ ಈಗ ಕಾರ್ಯಕ್ರಮಗಳು ಈಗ ಇವತ್ತು ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಎರಡು ಸಾವಿರದ ಇಪ್ಪತ್ತೈದರಂದು ಧ್ವಜಾರೋಹಣ ಕಾರ್ಯಕ್ರಮ ಇರ್ತದೆ. ಧ್ವಜಾರೋಹಣ ಕಾರ್ಯಕ್ರಮ ಇದೆ. ಆಮೇಲೆ ನಾಳೆ ರಾತ್ರಿ ಹಸಿ ಕರಗ ಅಂತರ್ಗಂಗೆಯಿಂದ ಹಸಿ ಕರಗ ಸ್ಟಾರ್ಟಾಗಿ ಕೋಲಾರ ಬೀದಿ ಬೀದಿಗಳಲ್ಲಿ ಸಂಚರಿಸಿ ದೇವಾಲಯವನ್ನು ಪ್ರವೇಶಿಸುತ್ತದೆ. ಅದೇ ರೀತಿ ತಿರುಗಿ ಹನ್ನೊಂದನೇ ತಾರೀಕು ಹನ್ನೊಂದನೇ ತಾರೀಕು ದೀಪೋತ್ಸವ ಕಾರ್ಯಕ್ರಮ ಇರ್ತದೆ. ಎಲ್ಲ ಭಕ್ತಾದಿಗಳು ಆಮೇಲೆ ಸಾರ್ವಜನಿಕರಿಗೂ ಇದು ದೇವಾಲಯದಲ್ಲಿ ದೀಪೋತ್ಸವ ಕಾರ್ಯಕ್ರಮ ದೀಪೋತ್ಸವ ಇರ್ತದೆ.
ವನ್ಯ ಕುಲಸ್ಥರಿಂದ
ರಾತ್ರಿ ಒಂಬತ್ತು ಗಂಟೆಗೆ ವನ್ಯ ಕಲೋತ್ಸವದಿಂದ ದೀಪೋತ್ಸವ ಕಾರ್ಯಕ್ರಮ ಇರ್ತದೆ. ಆಮೇಲೆ ತಿರಿ ನಾಳೆ ದೇ ಹನ್ನೆರಡನೇ ತಾರೀಕು ಬೆಳಿಗ್ಗೆ ಮಹಾ ಇದು ಮಹಾ ಮಹಾಪೂಜೆ ಇರ್ತದೆ, ಮಹಾಮಂಗಳಾರತಿ ಇರ್ತದೆ ಬೆಳಿಗ್ಗೆ. ಆಮೇಲೆ ಅದಾದ ತದನಂತರ ಇದು ಹನ್ನೊಂದು ಹನ್ನೊಂದು ಗಂಟೆ ಹನ್ನೊಂದು ಗಂಟೆಗೆ ಇರ್ತದೆ.
ಕಲ್ಯಾಣ.
ಆ ದಿನ ಪ್ರಸಾದ ವ್ಯವಸ್ಥೆ ಕೂಡ ಮಧ್ಯಾಹ್ನ ಇರ್ತದೆ. ಆಮೇಲೆ ಅದೇ ದಿನ ರಾತ್ರಿ ಏಳು ಗಂಟೆಗೆ ದ್ರೌಪದಮ್ಮನವರ ಹೂವಿನ ಕರಗ ಮಹೋತ್ಸವ ನಡೀತದೆ. ಆಮೇಲೆ ಹನ್ನೆರಡನೇ ತಾರೀಕು ಹದಿಮೂರನೇ ತಾರೀಕು ಬೆಳಿಗ್ಗೆ ಒಂದು ಮೂವತ್ತಕ್ಕೆ ಇದು ಅಗ್ನಿಕುಂಡ ಪ್ರವೇಶ ಇರ್ತದೆ. ಆಮೇಲೆ ಅದೇ ನೆಕ್ಸ್ಟ್ ಇನ್ನೂ ಹದಿನಾಲ್ಕನೇ ತಾರೀಕು ರಾತ್ರಿ ಮಹಾಭಾರತ ಮತ್ತು ಪೋತಲರಾಜ ಗಾವು ಕಾರ್ಯಕ್ರಮ ಇರ್ತದೆ. ಆಮೇಲೆ ಹದಿನೈದನೇ ತಾರೀಕು ವಸಂತೋತ್ಸವ ಸಂಜೆ ಐದು ಗಂಟೆಗೆ ಕಾರ್ಯಕ್ರಮ ನೆರವೇರ್ತದೆ. ಆಮೇಲೆ ಎಲ್ಲ ಭಕ್ತಾದಿಗಳಿಗೂ, ಎಲ್ಲ ಜನಕ್ಕೂ, ನಮ್ಮ ನಮ್ಮ ಜನಾಂಗಕ್ಕೂ ಮತ್ತು ಎಲ್ಲ ಸಾರ್ವಜನಿಕರಿಗೂ ಬೆಳೆ ಬೆಳೆ ಚೆನ್ನಾಗಾಗಲಿ ಅಂತ ನಾವು ಆ ದ್ರೌಪದಿ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ ಅಂತ ಹೇಳ್ಬಿಟ್ಟು. ಪಲ್ಲಕ್ಕಿಗಳು ಫಸ್ಟು ಸ್ಟಾರ್ಟಿಂಗಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಒಂದೇ ಕರಗ ಇದ್ದಾಗ ಸುಮಾರು ಇಪ್ಪತ್ತ ಎರಡು ಪಲ್ಲಕ್ಕಿಗಳು ಬರ್ತಾಯಿತ್ತು.
ಹ್ಞೂ
ಈಗ ಕಾಲಕ್ರಮೇಣ ಕರಗಗಳು ಜಾಸ್ತಿ ಆಗಿಬಿಟ್ಟು ಅದನ್ನಲ್ಲಿ ಈಗ ಒಂದೇ ಪಲ್ಲಕ್ಕಿ, ನಮ್ಮ ದೇವಸ್ಥಾನದ ಪಲ್ಲಕ್ಕಿ ಮಾತ್ರ, ಹಾಂ ದ್ರೌಪದಮ್ಮ ದೇವಿಯ ಒಂದೇ ಪಲ್ಲಕ್ಕಿ ಈ ಸಾರಿ ಬರೋದು.
ನಮ್ಮ ನಮ್ಮ ದ್ರೌಪದಾಂಬ ದೇವಿ ದ್ರೌಪದಾಂಬ ಕಾರ್ಯಕ್ರಮ.
ಅದು ಇದು ಕಾರಣಾಂತರಗಳಿಂದ ಏನಾಯ್ತು ಅಂದರೆ, ಫಸ್ಟ್ ಇದ್ದಿದ್ದು ಒಂದೇ ಕರಗ ಇರೋದ್ರಿಂದ ನಡೀತಾ ಇತ್ತು. ಈಗ ಎಲ್ಲರೂ ಸುಮಾರು ಊರುಗಳಲ್ಲಿ ಈ ಕರಗಗಳು ಮಾಡಿಕೊಂಡು ಈಗ ಅನಾಥರೈಸ್ಡ್ ಕರಗಗಳು ಸುಮಾರು ಜನ ಮಾಡ್ತಾ ಇದ್ದಾರೆ. ಅದರಿಂದ ಅದಕ್ಕೆ ಅಧಿಕಾರಿಗಳಿಗೆ ನಾವು ಅರ್ಜಿಯನ್ನು ಸಲ್ಲಿಸಿದ್ದೀವಿ. ಆಮೇಲೆ ಕೆ ಜಿ ಎಫ್ ರಕ್ಷಣಾಧಿಕಾರಿಗಳಿಗೂ ಸಹ ನಾವು ಅರ್ಜಿಯನ್ನು ಸಲ್ಲಿಸಿದ್ದೀವಿ. ಈ ರೀತಿ ಯಾರೂ ಮಾಡಬಾರ್ದು ಅಂತ ನಾವು ಕೋರ್ಟ್ನಲ್ಲಿ ಕೂಡ ದಾವೆಯನ್ನು ಹೂಡಿದ್ದೀವಿ ದಾವೆಯನ್ನು ಹೂಡಿದ್ದೀವಿ. ಅದರಿಂದ ನಮ್ಮ ಕರಗಗಳು ನಡೆದ್ರೆ ನಮಗೆ ಸಂತೋಷ. ಅದು ಏಳು ದಿನ ಒಂಬತ್ತು ದಿನ ಕಾರ್ಯಕ್ರಮ ನಮ್ದು ಏನಿದೆಯೋ ಅದು ಕಟ್ಟುಬದ್ಧವಾಗಿ ಮಾಡಬೇಕು. ಅದು ಬಿಟ್ಬಿಟ್ಟು ಒಂದು ರಾತ್ರಿಗೆ ಅವರು ಕರಗ ಮಾಡಿ ರಾತ್ರಿ ಹನ್ನೆರಡು ಗಂಟೆಗೆ ಕರಗ ಎತ್ಬಿಟ್ಟು ಮೂರು ಗಂಟೆ ರಾತ್ರಿಗೆ ಕರಗ ಇಳಿಸೋದು ಅದು ಸಂಪ್ರದಾಯ ಅಲ್ಲ, ಅವ್ರಿಗೆ ಒಳ್ಳೆಯದು ಆಗಲ್ಲ. ಅದರಿಂದ ಈ ರೀತಿ ವಸಂತೋತ್ಸವ ಹದಿನೈದನೇ ತಾರೀಕು ಐದು ಗಂಟೆಗೆ ವಸಂತೋತ್ಸವ ಕಾರ್ಯಕ್ರಮ ಇರ್ತದೆ. ಆ ವಸಂತೋತ್ಸವ ಕಾರ್ಯಕ್ರಮ ಆದಮೇಲೆ ನೆಕ್ಸ್ಟು ಅದನ್ನು ದೇವರುಗಳನ್ನ ತಿರುಗಿ ಮೆರವಣಿಗೆ ತಗೊಂಡೋಗಿ ನಮ್ಮ ಇಲ್ಲಿ ಬಾವಿ ಹತ್ರ ಇದು ಮಾಡಿ ಅಲ್ಲಿಂದ ಎತ್ಕೊಂಬಂದು ಧ್ವಜ ಆರೋಹಣ ಕಾರ್ಯಕ್ರಮ ಇಟ್ಕೊಳ್ತೀವಿ. ಈಗ ಧ್ವಜ ಆರಿಸ್ತೀವಿ ಇವತ್ತು. ಇವತ್ತು ಏನಿದೆ, ಇವತ್ತು ಒಂಬತ್ತನೇ ತಾರೀಕು ನಾವು ಧ್ವಜಾರೋಹಣ ಮಾಡ್ತೀವಿ. ಅದೇ ನಾವು ಹದಿನಾ ಹದಿನಾ ಹದಿನೈದನೇ ತಾರೀಕು ಸಂಜೆ ನಾವು ಏಳು ಗಂಟೆಗೆ ಧ್ವಜ ಆರೋಹಣ ಕಾರ್ಯಕ್ರಮವನ್ನು ಅದನ್ನು ಮಾಡ್ತೀವಿ. ಅಲ್ಲಿಗೆ ನಮ್ಮ ಕಾರ್ಯಕ್ರಮ ಅಲ್ಲಿಗೆ ಮುಕ್ತಾಯವಾಗ್ತದೆ. ಇಲ್ಲ ಸ್ವಾಮಿ, ನಮ್ಮ ದಿವಸ ನಮ್ಮದು ಆ ರೀತಿ ಆರ್ಕೆಸ್ಟ್ರಾ ಸಾಂಸ್ಕೃತಿಕ ಕಾರ್ಯಕ್ರಮ ಏನೂ ಇರೋದಿಲ್ಲ.
ಏನಿಲ್ಲ,
ನಮ್ಮದು ನಾವು ಸಾಂಪ್ರದಾಯಿಕವಾಗಿ ಏನಿದೆಯೋ ನಮ್ಮ ಕರಗ ಅದ್ರ ಪ್ರಕಾರನೇ ನಮ್ದು ನಡೀತೈತೆ.
ಸಾಂಪ್ರದಾಯಿಕವಾಗಿ ಏನು ಮಾಡ್ತೀರೋ ಅದು ಮಾಡ್ತೀರಾ.
ಸಾಂಪ್ರದಾಯಿಕ ರಾಜಬೀದಿಗಳಲ್ಲಿ ಏನು ಹೋಗ್ತೈತೆ, ಹಳೆ ಕಾಲದಿಂದ ನಮ್ಮ ಕರಗ ಯಾವ ರಾಜಬೀದಿಗಳಲ್ಲಿ ಹೋಗ್ತಾ ಇದೆ ಅದೇ ರೀತಿ ರಾಜಬೀದಿಗಳಲ್ಲಿ ಸಂಚರಿಸಿ ಅದು ದೇವಾಲಯ ತಲುಪ್ತಾ ಇದೆ. ದೇವಾಲಯ ತಲುಪಿದಾಗ ಅಗ್ನಿಕುಂಡ ಪ್ರವೇಶ ಆಗ್ತಾಯಿದೆ. ಅಗ್ನಿಕುಂಡ ಸೇರಿ ದೇವಾಲಯ ಪ್ರವೇಶಿಸ್ತದೆ.
ಆವಾಗಲೇ ಹೇಳಿದ್ರಲ್ಲ ಹಾಗಾದರೆ.
ಇರಲ್ಲ.
ಹಾಂ
ಈಗ ಮಾನ್ಯ ಸಿದ್ದರಾಮಯ್ಯನವ್ರಿಗೂ ಮೊನ್ನೆ ಹೋಗಿ ಅದರಲ್ಲೂ ಸರ್ಕಾರಕ್ಕೆ ಕೂಡ ಮನವಿ ಮನವಿಯನ್ನು ಸಲ್ಲಿಸಿದ್ದೀವಿ ನಾವು.
ಹ್ಞೂ
ನಮ್ಮ ಸಂಘದಿಂದ ವತಿಯಿಂದ ಹೋಗಿ ಅವ್ರಿಗೂ ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೊಟ್ಟಿದ್ದೀವಿ ಲೆಟರ್ನ. ಆಮೇಲೆ ಇವ್ರಿಗೂ ಕೊಟ್ಟಿದ್ದೀವಿ, ಎಸ್ ಪಿ ಅವ್ರಿಗೂ ಕೊಟ್ಟಿದ್ದೀವಿ, ಡಿ ಸಿ ಅವ್ರಿಗೂ ಕೊಟ್ಟಿದ್ದೀವಿ, ಆಮೇಲೆ ಕೋಲಾರ ಎಸ್ ಪಿ ಅವ್ರಿಗೂ ಸೇರಿದೆ. ಪ್ರತಿಯೊಂದು ಇದರಲ್ಲೂ ನಾವು ಕೊಟ್ಟಿದ್ದೀವಿ. ಈಗ ಕರ್ನಾಟಕ ನಮ್ಮದು ಎಲ್ಲೆಲ್ಲಿ ಕರಗ ನಡೀತಾ ಇದೋ ಎಲ್ಲ ಜಿಲ್ಲೆಗಳು ಈಗ ಒಂದಾಗಿ ರಾಜ್ಯದಲ್ಲಿ ಏನು ನಡೀತಾ ಇದೆ ಕರಗಗಳು ಎಲ್ಲರೂ ಸೇರಿ ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ.
ಹ್ಞೂ ಸರಿ ಸರ್.
ಇಷ್ಟೇ ಕರ.